ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಛತ್ರಾಪುರ್ನ ಟಿ ಗೌರಿ. ಕಳೆದ ಎಂಟು ವರ್ಷಗಳಿಂದ ಭಗವದ್ಧರ್ಮದಲ್ಲಿದ್ದೇನೆ. ಶ್ರೀ ಪರಂಜ್ಯೋತಿಯವರು ನನ್ನ ಜೀವನದ ಸಮಸ್ಯೆಗಳನ್ನು ಪರಿಹರಿಸಲು ಯಾವಾಗಲೂ ಪವಾಡ ಸದೃಶ ರೀತಿಯಲ್ಲಿ ಸ್ನೇಹಿತನಾಗಿ, ತಾಯಿಯಾಗಿ ಮತ್ತು ತಂದೆಯಾಗಿ ಬಂದಿದ್ದಾರೆ. ನನಗೆ ಈ ಮೊದಲು ಜೀವನ ತುಂಬ ಕಷ್ಟಕರವಾಗಿತ್ತು. ಇಂದಿನ ಪ್ರಪಂಚದಲ್ಲಿ ಆರ್ಥಿಕ ಸುಸ್ಥಿತಿಯು ಬಹಳ ಮುಖ್ಯವಾಗುತ್ತದೆ. ಅದಿಲ್ಲದೆ ಸಾಮಾನ್ಯ ಜೀವನವನ್ನು ನಡೆಸುವುದು ಖಂಡಿತ ಅಸಾಧ್ಯ. ನನ್ನ ಜೀವನದಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಅನ್ನಪೂರ್ಣೇಶ್ವರಿಯಾಗಿ ಸಹಾಯ ಮಾಡಿದ್ದಾರೆ. ಪ್ರತಿ ಬಾರಿ ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ದೈವಿಕ ಹಸ್ತಕ್ಷೇಪವಿಲ್ಲದೆ ಬದುಕುಳಿಯುವುದು ಅಸಾಧ್ಯವಾಗಿತ್ತು. ಮೂಲಮಂತ್ರವನ್ನು ಜಪಿಸುವುದರಿಂದ ಮತ್ತು ನಾಮಜಪವನ್ನು ಮಾಡುವುದರಿಂದ ನನ್ನ ಸಮಸ್ಯೆಗಳು ಮಾಯವಾಗಿವೆ. ಕಷ್ಟದ ಜೀವನವು ಈಗ ತುಂಬ ಸರಳ ಹಾಗೂ ಸುಂದರವಾಗಿದೆ. ನನಗೆ ಒಂದು ಚಿಕ್ಕ ಜಮೀನಿತ್ತು. ಅದು ಬರಡಾಗಿ ಬಿದ್ದಿತ್ತು. ಅದರಿಂದ ಒಂದು ಚೀಲ ಧಾನ್ಯ ಕೂಡ ಸಿಗುತ್ತಿರಲಿಲ್ಲ. ಹಲವಾರು ಧರ್ಮದ ಬೋಧನೆಗಳಿಂದ ನಾನು ಕಲಿತು ಸಕಾರಾತ್ಮಕವಾಗಿ ಪ್ರಾರ್ಥಿಸುತ್ತಿದ್ದೇನೆ. ಈಗ ಒಂದು ವರ್ಷದಲ್ಲಿ ನನಗೆ ಮೂವತ್ತು ಚೀಲಗಳು ಧಾನ್ಯ ದೊರೆಯುತ್ತದೆ. ಇದರಿಂದ ನಾನೂ ಊಟ ಮಾಡಿ ಅನ್ನದಾನ ಸೇವೆಯಲ್ಲಿ ಹಲವಾರು ಜನರಿಗೆ ಊಟ ಕೊಡುತ್ತಿದ್ದೇನೆ. ಅಂದಿನಿಂದ ಆಹಾರಕ್ಕಾಗಿ ಹಣದ ಸಮಸ್ಯೆ ಇಲ್ಲವಾಗಿದೆ. ಕುಟುಂಬವು ಸಂತೋಷದಿಂದ ಜೀವಿಸುತ್ತಿದೆ. ನನ್ನ ಏಕೈಕ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು.